Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಏನಪ್ಪ ಇದು ಬಾಳೆಗೊನೆನ ತೋರಿಸ್ತಾ ಇದ್ದಾರೆ ಅಂತ ಇದ್ದೀರಾ ಅಲ್ವಾ? ಇದರಲ್ಲೇ ಕೂಡ ಒಂದು ಉಪಯೋಗವಾಗಿರುವಂಥ ಒಂದು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಗೊತ್ತಿದೆ ಅಲ್ವಾ, ಇದೆಲ್ಲ ಬಾಳೆಗೊನೆಯ ಮುಂಭಾಗದಲ್ಲಿ ಈ ರೀತಿ ಬಿಟ್ಟಿರುತ್ತೆ. ಇದರಲ್ಲಿ ಒಂಥರ ಇದರಿಂದನೇ ಕಾಯಿಗಳು ಎಲ್ಲ ಆಗೋದು. ಇದನ್ನ ತೆಗೆದಾಕ್ಬಿಟ್ರೆ ಬಾಳೆಗೊನೆ ತುಂಬ ದಪ್ಪಾಗಿ ಕಾಯಿಗಳು ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ಇದನ್ನು ತಗೊಂಡು ನಾನು ಇದರಲ್ಲಿರುವಂಥ ಒಳಗಡೆ ಇರುವಂತಹ ಈ ಹೂವನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ನಾನು ಈ ಬರೀ ಇದರಿಂದನೇ ನಾನು ಒಂದು ಹೇರ್ ಪ್ಯಾಕ್ನ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಇದು ಆಹಾರಕ್ಕೂ ಕೂಡ ಉಪಯೋಗ ಮಾಡ್ತಾರೆ. ಇದರಲ್ಲಿ ಚಟ್ನಿ ಮಾಡ್ತಾರೆ ಮತ್ತು ತಂಬುಳಿ ಥರ ಮಾಡಿ ಇದನ್ನು ತಿಂತಾರೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಾನು ಮೆಹಂದಿ ಎಲೆನ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಹೇರು ತುಂಬ ಸ್ಮೂತಾಗಿ, ತುಂಬ ಗ್ರೋ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಇದಕ್ಕೆ ಆಯುರ್ವೇದ ಜೆಲ್ಲನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮೆಹಂದಿ ಸೊಪ್ಪೆಯಲ್ಲೇ ಲೋಳೆ ಅಂಶ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ನಾನು ಉಪಯೋಗಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನಾರ ಹಾಕೋಬೋದು, ಆದರೆ ನಾನು ಇದಕ್ಕೆ ನಿಂಬೆಹಣ್ಣು ಹಾಕಿಲ್ಲ. ಮತ್ತು ಒಂದು ಬೌಲ್ ಇಟ್ಟು ಒಲೆ ಮೇಲೆ ಅದಕ್ಕೆ ಒಂದು ಲೋಟ ನೀರನ್ನು ಹಾಕಿ ಒಂದು ಸ್ಪೂನು ಕಾಫಿ ಪೌಡರ್ನ ಹಾಕ್ತೀನಿ. ಇದು ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್. ಬಿಳಿ ಕೂದಲು ಜಾಸ್ತಿ ಇದ್ದರೆ ಈ ಮಿಶ್ರಣವೆಲ್ಲನೂ ಹಾಕಿ ಪೇಸ್ಟ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡೋದ್ರಿಂದ ನಿಜವಾಗ್ಲೂ ಬಿಳಿ ಕೂದಲೆಲ್ಲ ಕಪ್ಪಾಗುತ್ತೆ. ಇದನ್ನು ಪ್ರತಿ ಸಲ ಒಂದು ವಾರಕ್ಕೊಂದೆರಡು ಸಲ ಮಾಡ್ತಾ ಇರೋದ್ರಿಂದ ಬಿಳಿ ಕೂದಲೆಲ್ಲ ಕಪ್ಪಾಗಿ ಪರಿವರ್ತನೆ ಆಗುತ್ತೆ ಫ್ರೆಂಡ್ಸ್. ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಪೇಸ್ಟೆಲ್ಲ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿಕೊಂಡು ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ. ಬೇಕು ಅಂದರೆ ಇದನ್ನು ನೈಟೇ ಮಾಡಿ ಬೆಳಗ್ಗೆ ಎದ್ದು ಹಾಕ್ಕೊಂಡ್ರೆ ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಒಂದು ಕಬ್ಬಿಣದ ಬಾಂಡಲಿಗೆ ಹಾಕಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಹೀಗೆ ನಮ್ಮ ಸುತ್ತಮುತ್ತ ಇರುವಂತಹ ವಸ್ತುಗಳನ್ನೇ, ಸಸ್ಯಗಳನ್ನೇ ಉಪಯೋಗಿಸ್ಕೊಂಡು ನಮ್ಮ ಹೇರ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರು ತುಂಬ ಚೆನ್ನಾಗಿರುತ್ತೆ ಮತ್ತು ಕಪ್ಪು ಕೂದಲು ಬರೋದಿಲ್ಲ. ಅಂಗಡಿಯಿಂದ ತಂದು ಹಾಕೋದ್ರಿಂದ ಕೆಮಿಕಲ್ಸ್ ಇರುತ್ತೆ, ಕೂದಲೆಲ್ಲ ಹಾಳಾಗುತ್ತೆ. ಈ ರೀತಿ ಉಪಯೋಗ ಪಡ್ಕೊಳ್ಳಿ ಫ್ರೆಂಡ್ಸ್. ನಾನು ಪ್ರತಿ ಸಲ ಇದನ್ನೇ ಮಾಡೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಹೇರ್ಗೆಲ್ಲ ಅಪ್ಲೈ ಮಾಡಿದ್ದೀನಿ ಮತ್ತು ಸ್ನಾನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಶಾಂಪೂ ಹಾಕೋದು ಬೇಡ. ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿದೆ ನೋಡಿ. ನನ್ನ ಹೇರೆಲ್ಲ ಆ ವೈಟ್ ಕೂದಲೆಲ್ಲ ಕೂಡ ಕಪ್ಪಾಗಿದೆ ಮತ್ತು ಬ್ರೌನ್ ಕಲರ್ ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ friends. Thank you so much.